ಮೊಹರಂ ದೇವರ ಹಿಡಿಯುವ ವಿಷಯಕ್ಕೆ ಆರಂಭವಾದ ಕಲಹ ಹಳೆ ವೈಷಮ್ಯ, ವ್ಯಕ್ತಿ ಕೊಲೆ. ಕಲಬುರಗಿ ಜಿಲ್ಲೆಯ ಕಮಲಾಪುರ ಪಟ್ಟಣದ ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ವ್ಯಕ್ತಿಯೊಬ್ಬರನ್ನು ಕೊಲೆಗೈದ ಘಟನೆ ಶನಿವಾರ ಕಮಲಾಪುರದಲ್ಲಿ ನಡೆದಿದೆ. ಕಮಲಾಪುರ ನಿವಾಸಿ ಹನೀಫ್ ಸಾಬ್ ನೈಕೋಡಿ 70 ವರ್ಷ ಮೃತ ವ್ಯಕ್ತಿಯಾಗಿದ್ದಾನೆ. ರಿಜ್ವಾನ್ ರುಸ್ತುಮಾಮ್ ಸಾಬ್ 26 ವರ್ಷ ಕೊಲೆ ಆರೋಪಿಯಾಗಿದ್ದಾನೆ. ಈ ಮುಂಚೆ ಹನೀಫ್ ಸಾಬ್ ಮೊಹರಂ ದೇವರು ಹಿಡಿತಾ ಇದ್ದ ಇವರನ್ನು ಬೀಳಿಸಿ ಕೆಲವು ದಿನಗಳ ಹಿಂದೆ ರಿಜ್ವಾನ್ದ ತಂದೆ ರುಸ್ತುಂ ಸಾಬ್ ಮೊಹರಂ ದೇವರು ಹಿಡಿಯಲಾರಂಭಿಸಿದ ಕಳೆದ ಮೊಹರಂ ಹಬ್ಬದಲ್ಲಿ ಕಲಹವಾಗಿತ್ತು. ಇದೇ ವಿಷಯಕ್ಕೆ ಇಬ್ಬರ ನಡುವೆ ವೈಷಮ್ಯ ಬೆಳೆದಿತ್ತು. ಶನಿವಾರ ಮತ್ತೆ ಕಲಹ ಆರಂಭವಾಗಿದೆ. ಇಬ್ಬರು ಪೊಲೀಸ್ ಠಾಣೆಗೆ ತೆರಳುತ್ತಿದ್ದಾಗ ರಿಜ್ವಾನ್ ಹನೀಫ್ ಸಾಬನಿಗೆ ಚಾಕು ಇರಿದಿದ್ದಾರೆ. ಗಂಭೀರ ಗಾಯಗೊಂಡ ಹನೀಫ್ ಸಾಬ್ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯದಲ್ಲೇ ಕೊನೆಯುಸಿರೆಳೆದಿದ್ದಾನೆ. ಕೊಲೆ ಆರೋಪಿ ರಿಜ್ವಾನ್ ಪೊಲೀಸ್ ಠಾಣೆಗೆ ತೆರಳಿದ್ದಾನೆ.
ಟ್ರಾಫಿಕ್.